ಸ್ಕೂಲ್ಗೆ ಹೋಗ್ಬೇಕು, ಏನ್ ಮಾಡೋದು?
ಹೋಗ್ತಾ ಇಲ್ಲ.
ಎಲ್ಲ ಬ್ಯಾಗ್ ಎಲ್ಲೆಲ್ಲ ಬಿದ್ದಿದೆ. ಏನು ಇದನ್ನ ಈ ತರ ಹೊಡೆದ್ರೆ ನಾವ್ ಎಲ್ಲಿ ಮಲ್ಗೋದು? ಊಟ ನಿದ್ದೆ ಬೇಕು ಅಲ್ವಾ? ಇದು ಈ ತರ ಬಂದು ಹೊಡೆದ್ರೆ ನಾವ್ ಎಲ್ಲಿ ಹೋಗೋದು? ನಾವ್ ಇಲ್ಲಿ ಹುಟ್ಟಿ ಬೆಳ್ದಿರೋದು ಈ ತರ ಮಾಡ್ಬಿಟ್ರೆ ನಾವ್ ಎಲ್ಲಿ ಹೋಗ್ಬೇಕು? ನಮ್ಗೆ ಜಾಸ್ತಿ ಬೇಡ, ನಾವ್ ಅತಿ ಆಸೆ ಬರಲ್ಲ, ಸ್ವಲ್ಪ ಇದ್ರೆ ನಾವ್ ಜೀವನ ಮಾಡ್ತೀವಿ. ಊರಲ್ಲಿ ಇದೇ ಊರು ನಮ್ದು, ಇದೇ ಇಲ್ಲೇ ಬೆಳ್ದಿರೋದು, ಇಲ್ಲೇ ಇರ್ತೀವಿ ನಾವು.
ಇಲ್ಲೇ ಹುಟ್ಟಿದ್ದು, ಇದೇ ಮನೆಯಲ್ಲೇ ಬೆಳ್ದಿರೋದು ನಾವೆಲ್ಲ.
ಇದೇ ಸ್ಕೂಲು. ಇಲ್ಲೇ ಬೆಳ್ದಿರೋದು, ಇಲ್ಲೇ
ಒಂದು ನಿಮಿಷ
ಇದೇ ಸ್ಕೂಲೇ.
ನಮ್ದು ಮನೆ ಅಲ್ಲಿದೆ ನೋಡಿ ಮನೆ.
ನಮ್ಮ ಮಕ್ಕಳಿಗೆಲ್ಲ ನಾ ಇಷ್ಟು ದಿನದಿಂದ ಇಲ್ಲಿ ಕರ್ಕೊಂಡ್ ಬಿದ್ದಿದ್ದೀರಲ್ಲ,
ಒಂದು ನಿಮಿಷ.
ಅವತ್ತು ಬಂದು ಸಡನ್ಲಿ ಬಂದು ಬೆಳಗ್ಗೆನೆ ಹೊಡೆದಾಕ್ಬಿಟ್ರು, ಮನೆಗಳೆಲ್ಲ ಹೊಡೆದಿತ್ತವ್ರೆ.
ಆಚೆ ಬರ್ರಿ ಸಿಲಿಂಡರ್ ಹತ್ಕೊಂಡು.
ಆಚೆ ಬಂದು ಆ ಸಿಲಿಂಡರ್ ಹತ್ಕೊಂಡು ಈಚೆ ಬಂದ್ರಿ ನಾವು ಎಲ್ಲಾರು ಮನೆ ಹೊಡೆದಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಟಾರ್ಪಲ್ ಕೊಟ್ಟಿವಿ, ಆ ಟಾರ್ಪಲ್ ಅಲ್ಲಿ ಜೀವನ ಮಾಡ್ತಿದೀವಿ. ನಮ್ ಸ್ಕೂಲ್ ಅಲ್ಲಿದೆ, ನಾನು ಅಲ್ಲೇ ಓದ್ತಿರೋದು. ನಾನು ಆರನೇ ಕ್ಲಾಸಲ್ಲಿ ಓದ್ತಿದ್ದೀನಿ. ನಮ್ಮ ಮನೆ ಅಲ್ಲಿದೆ, ಆಧಾರ್ ಕಾರ್ಡ್ ಇದೆ, ಎಲ್ಲ ಇದೆ, ವೋಟರ್ I D ಇದೆ,
ಅವ್ಳು ಹುಟ್ಟಿರೋ ಡೇ ಹುಟ್ಟಿರೋ ಡೇಟ್ ಆಫ್ ಬರ್ತ್ ಇದೆ,
ಹ್ಞೂ
ಬರ್ತು ಇದೆ, ಎಲ್ಲ ಇದೆ ನನ್ನ ಹತ್ರ.
ಎಲ್ಲ ಇದೆ.
ನಾವು ಹುಟ್ಟಿರೋದಿಲ್ಲಿ, ನಾವ್ ಬೆಳ್ದಿರೋದಿಲ್ಲಿ, ನಾವ್ ಇಲ್ಲೇ ಇರ್ತೀವಿ.
ಹಂಗೆ ಎದುರು ಬರ್ರಿ.
ಯಾರು ಬಂದು ಏನು ಮಾಡ್ಬೇಡಿ ಅಂತ ಅಷ್ಟೇ ಕೇಳ್ಕೊಂಡು. ಇಷ್ಟು ಕಷ್ಟ ಪಡ ಇದ್ ಮಾಡ್ತಿದ್ದಾರೆ, ಹೊಡಿಬೇಡಿ ಅಂತ ಹೇಳಿ.
ಹೌದಾ?
ಹ್ಮ್
ನೀವು ಹೇಳಿ ಮಿನಿಸ್ಟ್ರಿಗೆ, siddaramaiah ಸರ್ಗೆ ಹೇಳಿ.
ಹ್ಮ್ ಹೇಳಿ, ಅವರು ಎಲ್ಲಾರ್ಗು ಹೇಳ್ತಿದ್ವಿ, ಅವ್ರು ಏನು ಮಾಡ್ತಾ ಇಲ್ಲ.
ಸಿದ್ದರಾಮಯ್ಯಗೂ ಹೇಳ್ತಾ ಇದೀರಿ, BJP ಅವರು ಅವರು ಮುಖ್ಯಮಂತ್ರಿ ಅವರು ಕೇಳ್ಸ್ಕೊಂಡವ್ರು ನಿಜವಾಗ್ಲೂ ನಾವ್ ಹೇಳ್ತಾ ಇದೀರಿ, ಆದಷ್ಟು ಬೇಗ ನಮ್ಗೆ ಈ ಚಳಿಯಲ್ಲಿ ನಡ್ಕೊಂಡು ಮಕ್ಕಳು ಬಾಳಕ್ ಆಗ್ತಾ ಇಲ್ಲ.
ನಮ್ ಒಳ್ಳೇದ್ ಮಾಡ್ಬೇಕು. ನಮ್ ಬಡವ್ರು ಇದೆ, ನಮ್ದು ಬಡತನ ಇದೆ ನೋಡಿ. ಇಲ್ಲೇ ಹುಟ್ಟಿ ಇಲ್ಲೇ ಬೆಳ್ದಿ, ನಾವು ಇಲ್ಲೇ ಹುಟ್ಟಿ ಬೆಳ್ದಿರೋದು.
ನಾವು ಅಲ್ಲೇ ಹುಟ್ಟಿ ಬೆಳ್ದಿರೋದು, ಕರ್ನಾಟಕನೇ ನಮ್ದಿದೆ.
ನಮ್ಮ ಮನೆ ಅಲ್ಲಿದೆ, ನಾವು ಇಲ್ಲೇ ಹುಟ್ಟಿ ಬೆಳ್ದಿರೋದು. ಈ ತರ ಮಾಡ್ಬಿಟ್ರೆ ನಾವ್ ಎಲ್ಲಿ ಹೋಗ್ಬೇಕು?
ಈಗ ಬ್ಯಾಗ್ ಎಲ್ಲ ನಿಮ್ದು ಇಲ್ಲಿ ಏನಾಯ್ತು?
ಎಲ್ಲ ನೋಡಿ ಬಂಡಲೆಲ್ಲ ಮುಚ್ಕೊಂಡಿದೆ,
ಬ್ಯಾಗ್ ಎಲ್ಲ ಮನೆ ಐತೆ, ಎಲ್ಲ
ಹ್ಞೂ
ಎಲ್ಲ ಮುಚ್ಕೊಂಡಿದೆ,
ಎಲ್ಲೆಲ್ಲ ಹೋಗ್ಬಿಟ್ಟಿದೆ.
ಹೆಂಗೆ ಹೋಗ್ತೀವಿ ನಾವು ಸ್ಕೂಲ್ಗೆ?
ಇತ್ತು ಹೋಗ್ತಾ ಇಲ್ಲ.
ಸ್ಕೂಲ್ಗೆ ಹೋಗ್ಬೇಕು, ಏನ್ ಮಾಡೋದು? ಎಲ್ಲ ಬ್ಯಾಗ್ ಎಲ್ಲೆಲ್ಲ ಬಿದ್ದಿದೆ, ಏನ್ ಮಾಡೋದು?
ಹಾಂ,
ಎಲ್ಲ ಬಂದು ಹೊಡೆದ್ಬಿಟ್ಟಿದೆ ಅವರು. ನಮಗೂ ಒಂದು ಮನೆ ಮಾಡಿಕೊಡಿ ಪ್ಲೀಸ್, ಈ ತರ ಹೊಡಿಬೇಡಿ.
ಮನೆ ಇಲ್ಲ ನಮ್ ಇಲ್ಲಿರೋರ್ಗೆ ಎಲ್ಲರಿಗೂ. ಇಲ್ಲಿ
ಇಲ್ಲಿರೋರು ಎಲ್ಲಾರ್ಗು ಪಾಪ ಬಡತನದಲ್ಲಿ ಇದ್ದಾರೆ, ಅವರು ಪಾಪ ಅನ್ನ ಹೊಟ್ಟೆ ಪಾಡಿಗೆ ದುಡಿತಿದ್ದಾರೆ. ಮನೆ ಎಲ್ಲ ಈ ತರ ಹೊಡೆದ್ರೆ ಅವ್ರು ಎಲ್ಲಿಗೆ ಹೋಗ್ಬೇಕು? ಪಾಪ ಅವ್ರಿಗೂ ಜೀವನ ಹೊಟ್ಟೆ ಪಾಡು ಇದೆ ಅಲ್ವಾ? ಮ ಏನು ಇದನ್ನ ಈ ತರ ಹೊಡೆದ್ರೆ ನಾವ್ ಎಲ್ಲಿ ಮಲ್ಗೋದು?
ಎಲ್ಲಿ ಮಲ್ಕೋಬೇಕು ಕೇಳು.
ಎಲ್ಲಿ ಊಟಕ್ಕೆ ಊಟ ನಿದ್ದೆ ಬೇಕು ಅಲ್ವಾ? ಇದು ಈ ತರ ಬಂದು ಹೊಡೆದ್ರೆ ನಾವ್ ಎಲ್ಲಿ ಹೋಗೋದು? ಅವರು ಬಂದು ನೋಡಿ, ಇವನು ನೋಡಿ ಅಂತೀರ ನೋಡಿ ನೋಡಿ ನನ್ನ ತಮ್ಮ ಇವನು ಇವನು ಓದ್ತಿದ್ದಾನೆ, ಝೀರೋ ಕ್ಲಾಸ್ ಇವನು.
ಮಕ್ಕಳನ್ನ ಮರಿ ನಿಕ್ಕೊಂಡು ಹೊಡ್ರು ಹೊಡ್ರು ಪಕ್ಕೀರ ಪಕ್ಕೀರ ಅಂತೀರಲ್ಲ ನೋಡ್ರಿ, ಎಲ್ಲ ಮಕ್ಕಳು ಹೆಂಗ್ ಇಟ್ಕೊಂಡಿದೀರಿ ಅಂತ. ನೀರ್ಗಳು ಇಲ್ದಿರ ಎಲ್ಲ ವನ್ವಾಸ.
ನೀರಿಲ್ಲ, ಕುಡಿಯಕ್ ಸ್ನಾನ ಇಲ್ಲ ನೋಡಿ ಹೆಂಗಿದ್ದಾನೆ, ಸ್ನಾನ ಮಾಡಕ್ಕಿಲ್ಲ, ಎಲ್ಲಿ ಮಾಡ್ಸಿ ನೀರ್ ಬರ ಬರ್ತಿದೆ, ಊಟಕ್ಕೆ ಇಲ್ಲ, ಊಟ ಮಾಡಿಲ್ಲ, ಪಾಪ ಬಿಸ್ಕೆಟ್ ತಿಂತ ಇದ್ದಾನೆ ಅಷ್ಟೇ.
ಸ್ನಾನ ಮಾಡೋಕ್ಕಿಲ್ಲ, ಶೌಚಾಲಯ ಇಲ್ಲ. ಹೌದಾ?
ಬೆಳಗಿಂದ ಊಟ ಮಾಡಿಲ್ಲ. ಬಿಸ್ಕೆಟ್ ಅವ್ರು ಯಾರೋ ಜ್ಯೂಸು ನೀರು ಬಿಸ್ಕೆಟ್ ಕೊಟ್ಟೋಗಿದ್ದೆ, ಅದನ್ನ ತಿಂದಿದ್ದಾನೆ. ಈ ತರ ಮಾಡಿದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು?
ಹೌದಾ?
ಎಲ್ಲಿ ಹೋಗ್ಬೇಕು, ಎಲ್ಲಿ ಮನ್ಕೋತೀರಿ? ನಿಮ್ಗೆ ಇಷ್ಟು ಸರ್ಕಾರದಿಂದ ನಿಮ್ಗೆ ಅನುಕೂಲನೇ ಆಗ್ತಾ ಇಲ್ವಲ್ಲ. ಈ ಬಂದು ಒಂದ್ ದಿವ್ಸ ಒಂದ್ ನೈಟು ನಮ್ ಜೊತೆಲಿ ಇದ್ಬಿಟ್ಟು ಹೋಗ್ರಿ.
ಬಂದು ಇದ್ ಮಾಡ
ದೊಡ್ಡವರು Congress ಅವರಾಗ್ಲಿ BJP ಅವರಾಗ್ಲಿ ಒಂದ್ ದಿವ್ಸ ಬಂದು ನಮ್ ಜೊತೆ ಮನ್ಕೊಂಡ್ಬಿಟ್ಟು ಹೋಗ್ರಿ, ಅವಾಗ ನಮ್ ಕಷ್ಟ ನಿಮಗ್ ಗೊತ್ತಾಗುತ್ತೆ
ಮಾತಾಡಿ ಮಾತಾಡಿ ನೀವು ಮಾತಾಡಿ.
ಮಾತಾಡ್ಬೇಕು.
ಅಂತ ಹೇಳು. BJP ಅವ್ರು ಬಂದಿದ್ದಾರೆ, ನಮ್ಮ ಹತ್ರ ಮಾತಾಡೇ ಇಲ್ಲ, ಹಂಗೆ ಹೋಗ್ಬಿಟ್ರು. ಅದನ್ನು
ಹೌದು, BJP ಅವ್ರು ಬಂದು ನಮ್ಮ ಹತ್ರ ಏನು ಮಾತಾಡಿಲ್ಲ, ಹಂಗೆ ಬಂದು ತೋರ್ಸ್ಬಿಟ್ಟು ಮುಖ ತೋರ್ಸ್ಬಿಟ್ಟು ಹೋದ್ರು. ನಮ್ಮ ಹತ್ರ ಏನು ಚೂರು ಮಾತಾಡಿಲ್ಲ.
ಏನಂತಾನೆ ಕೇಳಿಲ್ಲ ನಮ್ಮ ಹತ್ರ. ಇಲ್ಲಿವರೆಗೂ ಬಂದು ಏನಮ್ಮ ನಿಮ್ಗೆ ಎಲ್ಲಿ ರಸ್ತೆ
ಹೌದಾ?
ಹೌದು, ಏನು ಮಾಡ್ಕೊಡ್ತೀನಿ ಅಂತ ಏನು ಹೇಳಿಲ್ಲ, ಬಂದ್ರು ಸುಮ್ನೆ ಹೋದ್ರು
ಆಗಿದೆ,
ಹೌದಾ?
ಗುಂಪಾಗ್ ಬಂದ್ರು ಗುಂಪಾಗ್ ಹೋದ್ರು ಅಷ್ಟೇ ನಮಗ್ ಗೊತ್ತಿರೋದು.
ಅಷ್ಟೇ. ಜನ ಬಂದ್ರು ಗುಂಪಾಗಿ ಬಂದು ಹೋಗ್ಬಿಟ್ರು ವಾಪಸ್ಸು. ನಮ್ದು ಹೊಟ್ಟೆ ಪಾಡಿದೆ, ಒಂದು ಚಿಕ್ಕ ಮನೆ ಕಟ್ಕೊಂಡು ಏನೋ ಜೀವನ ಮಾಡ್ತಾ ಇದೀವಿ. ಅವ್ರು ಈ ತರ ಬಂದ್ರೆ ಹೊಡೆದ್ರೆ
ಬಾಳ BJP ಅವ್ರು Congress ಆಗ್ಲಿ ಮನೇನ ಕಟ್ಕೊಡ್ರಿ, ನಾವ್ ಇರೋ ಕಡೆನೆ ಕೊಡ್ರಿ, ನಾವ್ ಇದು ಎಲ್ಲಿದ್ದೀರ ಅಲ್ಲೇ ಕೊಡ್ರಿ, ಪರವಾಗಿಲ್ಲ.
ಇರ್ತೀವಿ ನಾವ್. ಎಲ್ಲಿ ನಮ್ಗೆ ಜಾಸ್ತಿ ಬೇಡ, ನಮ್ಗೆ ಎಲ್ಲಿದೆ ಅಷ್ಟಕ್ಕೂ ಮಾತ್ರ ಕೊಡಿ.
ನಮ್ಗೆ ಜಾಸ್ತಿ ಬೇಡ, ನಾವು ಅತಿ ಆಸೆ ಬರಲ್ಲ, ಸ್ವಲ್ಪ ಇದ್ರೆ ನಾವು ಜೀವನ ಮಾಡ್ತೀವಿ. ನಾವು Thanks.
ಸರಿ, ಮನೆ ವಾಪಸ್ ಮಾಡಿ ಕೊಡ್ತೀನಿ ಆಯ್ತಾ? ಯಾವುದು ನಿಮ್ಮ ಮನೆ?
ಅಲ್ಲಿ ನಮ್ದು ಮನೆ.
ಏನಾಗಿದೆ ಮನೆ?
ಮನೆ ಅದು.
ಹೊಡೆದಾಕಿದಾರಾ?
ಹ್ಮ್ ಯಾರು ಬಂದು ಹೊಡೆದಾಕಿದ್ದಾರೆ.
ಯಾರು ಹೊಡೆದಾಕಿರೋದು? ಹೊಡೆದಾಕಿದಾರಾ?
ಬೆಳಗ್ಗೆ ಬೆಳಗ್ಗೆ ಬಂದಿದ್ದಂಕ.
ನಿಮ್ಮ ಮಲ್ಕೊಂಡಿದ್ಯಾ?
ಹ್ಮ್.
ಪುಸ್ತಕ, ಬ್ಯಾಗು ಎಲ್ಲ ಎಲ್ಲ ಮನೆ ಕೆಳಗಡೆ ಇದೆಯಾ?
ಅದು ಎಲ್ಲ ಹೋಗೈತು.